ಪ್ರಯತ್ನಗಳನ್ನ ಮಾಡ್ತೀವಿ. ನಿಮಗೆಲ್ಲ ಗೊತ್ತೇ ಇದೆ. ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ, ಪರಿಹಾರ ನಮ್ಮ ಕಮಿಟ್ಮೆಂಟ್. super three ನೋಡ್ತಾ ಇರೋ ಎಲ್ಲಾ ವೀಕ್ಷಕರಿಗೂ ಗೊತ್ತಿದೆ, ನಾವು ಆ ಒಂದು ಸುದ್ದಿಯನ್ನ ಎಲ್ಲಿಂದ ಎಲ್ಲಿ ತನಕ ತಗೊಂಡು ಹೋಗ್ತೀವಿ, ಯಾರನ್ನೆಲ್ಲ ಟಚ್ ಮಾಡ್ತೀವಿ, ಎಲ್ಲಿ ತನಕ ರೀಚ್ ಆಗ್ತೀವಿ. ಅಲ್ಲಿ ಯಾವುದೇ ಅಧಿಕಾರಿ, ಯಾವುದೇ ಜಾತಿಯ ಅಧಿಕಾರಿ, ಯಾವುದೇ ಪಾರ್ಟಿ, ಯಾವುದೇ ಪಕ್ಷ, ಯಾವುದೇ ಮಂತ್ರಿ, ಯಾವುದೇ ಎಂ ಎಲ್ ಎ ಇದನ್ನು ನಾವು ನೋಡೋದೇ ಇಲ್ಲ. ಏನಿದ್ರು ಕೂಡ ನಮಗಿರುವಂಥದ್ದು ಜನರ ಸಮಸ್ಯೆ. ಅದು ಕೂಡ ಧ್ವನಿ ಇಲ್ಲದವರು, ಶಕ್ತಿ ಇಲ್ಲದವರು, ಶಕ್ತಿಹೀನರು, ದಮನಕ್ಕೆ ಒಳಗಾದವರು, ದಮನಿತರು, ಇವರ ಬಗ್ಗೆ ಸ್ವಲ್ಪ ಹೆಚ್ಚಿನ ಪ್ರಾಶಸ್ತ್ಯ. ಹಾಗಂತ ಇನ್ನೂ ಸವಲತ್ತುಗಳಿರೋರು ಕೂಡ ಮನುಷ್ಯರಲ್ವಾ ಅಂತ ಹೇಳಿದಾಗ ಅವರಿಗೆ ತೊಂದರೆ ಆದಾಗ ಅವರ ಪರವಾಗಿ ಕೂಡ ಧ್ವನಿ ಎತ್ತುತ್ತೀವಿ. ನೋಡಿ, ಈಗ ಈ ಒಂದು ಊರು ಬೇಸಿಗೆಗೂ ಮುನ್ನ ಆ ಊರಲ್ಲಿ ಹಾಹಾಕಾರ ಜಾಸ್ತಿ ಆಗ್ತಾ ಇದೆ. ನಾವು ತೆಲಂಗಾಣಕ್ಕೆ ನೀರು ಬಿಡ್ತಾ ಇದ್ದೀವಿ, ಆದ್ರೆ ನಮಗೆ ನೀರಿಲ್ಲ, ಕಣ್ಣೀರು. ನೀರಿಗೆ ತೊಂದರೆ ಇದ್ರೂ ನಮ್ಮವರಿಗೆ ಕಾಣಿಸ್ತಾ ಇಲ್ಲ. ನೀರಿಗಾಗಿ ಕೆಲಸ ಕಾರ್ಯ ಬಿಟ್ಟು ಕಾಯಬೇಕು ಜನ. ನಮ್ಮಲ್ಲಿ ಸಿಕ್ಕಾಪಟ್ಟೆ ನೀರಿದೆ, ಬಿಟ್ಬಿಟ್ಟಿದ್ದೀವಿ ಅಂತ ಸಚಿವರು ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಸಿಕ್ಕಾಪಟ್ಟೆ ನೀರಿದೆಯಂತೆ, ಹಾಗಾಗಿ ತೆಲಂಗಾಣಗೆಲ್ಲ ನೀರು ಬಿಟ್ಟಿದ್ದೀವಂತೆ. ಅಲ್ಲಿ ರಾಜ್ಯ ನಮ್ಮದೇ ಸರ್ಕಾರ ಇದೆ ಅನ್ನೋ ಕಾರಣಕ್ಕಾಗಿ ಬಿಟ್ಟವಾ, ತೆಲಂಗಾಣಕ್ಕೆ ನೀರು ಬಿಡ್ತೀವಿ. ಆಮೇಲೆ ಸಚಿವರು ಹೇಳಿದ್ರೆ ಬೇಕಾದಷ್ಟು ನೀರಿದೆ ಅಂತಂದ್ಬಿಟ್ಟು. ಆದ್ರೆ ನಮ್ಮವರಿಗೆ ನೀರಿಲ್ಲ ಅಂತ ನಾನಿವತ್ತು ಪ್ರೂಫ್ ಸಮೇತ ತೋರಿಸ್ತೀನಿ. ಶಿವಾನಂದ ಪಾಟೀಲ್ ಏನ್ ಹೇಳ್ತಾರೆ, ನಮ್ಮಲ್ಲಿ ಬೇಕಾದಷ್ಟು ನೀರಿದೆ ರೀ, ಆದ್ರೆ ಒಬ್ಬನೇ ಒಬ್ಬ ನಮ್ಮವ ನೀರಿಗೆ ತೊಂದರೆ ಆಗಿದೆ ಅಂತ ಹೇಳಿದ್ರೆ ನಾವು ಬಿಡಲ್ಲ, ನಂಬರ್ ಒನ್. ಆಮೇಲೆ ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ, ಮನೆ ಮನೆಗೆ ನೀರು ಕೊಡಬೇಕು ಅಂತೇಳಿ, ನಲ್ಲಿ ನೀರು. ಅದನ್ನ ಸಂಬಂಧಪಟ್ಟ ಕೇಂದ್ರ ಸರ್ಕಾರದ ಯೋಜನೆ ಅಂತ ಹೇಳುವಾಗ ನೀವು ಅದನ್ನ ಬಿಜೆಪಿ ಕಾಂಗ್ರೆಸ್ ಅಂತ ತಗೊಂಡ್ರೆ ಹಣೆ ಬರ ನಿಮ್ದು, ನಾನೇನು ಮಾಡೋಕ್ಕಾಗಲ್ಲ. ಅಲ್ಲಿ ಬಿಜೆಪಿ ಇರಲಿ ಕಾಂಗ್ರೆಸ್ ಇರಲಿ, ಇಲ್ಲಿ ಯಾರು ಇರ್ತಾನೋ ಬೇರೆ ಪಕ್ಷದವನು ಇರ್ತಾನೋ ತನ್ನ ಕ್ಷೇತ್ರಕ್ಕೆ ತರಿಸುವಂತ ಯೋಗ್ಯತೆ ನಿಮಗಿರ್ಬೇಕು. ಈಗ ಒಬ್ಬ ಜೆಡಿಎಸ್ ಪಕ್ಷದವನು ಇರ್ತಾನೆ ಅಥವಾ ಕಮ್ಯುನಿಸ್ಟ್ ಪಕ್ಷದವನು ಇರ್ತಾನೆ, ಒಬ್ಬ ಎಂ ಎಲ್ ಎ ಆತ, ಆತನಿಗೆ ಕೇಂದ್ರ ಇರಲಿ ರಾಜ್ಯ ಇರಲಿ ಎಂತ ಅವಕಾಶಗಳಿದೆಯೋ ತನ್ನ ಕ್ಷೇತ್ರಕ್ಕೆ ತಂದನ ಬಿಟ್ನೋ ಅಷ್ಟೇ ನಾವು ಕೇಳೋದು. ಈಗ ತೆಲಂಗಾಣಕ್ಕೆ ನೀರು ಬಿಟ್ಟಿದ್ದಾರೆ, ಯಾಕೆ ಸರ್ ನೀರು ಬಿಟ್ರಿ ಅಂತ ಕೇಳಿದ್ರೆ ಇಲ್ಲ ನಮ್ಮಲ್ಲಿ ಬೇಕಾದಷ್ಟು ನೀರಿದೆ ಅಂತ ಹೇಳ್ತಾರೆ. ಈಗ ಒಂದು ಸುದ್ದಿ ತೋರಿಸ್ತೀನಿ. ಈ ದೃಶ್ಯ ನೋಡಿದ್ರೆ ಒಂದು ಕ್ಷಣ ದಂಗಾಗಿ ಹೋಗ್ತೀರಿ. ಏನದು? ಈ ಊರಲ್ಲಿ ಎಲ್ಲೇ ಹೋದ್ರೂ ಬರೀ ಡ್ರಮ್ಗಳೇ ಕಾಣ್ತವೆ. ಪ್ರತಿ ಮನೆಗಳ ಮುಂದೆ ಹತ್ತಕ್ಕೂ ಹೆಚ್ಚು ಬ್ಯಾರಲ್ಗಳು ಇರ್ತವೆ. ಅಲ್ಲಿಗೆ ಎಂಟ್ರಿ ಕೊಟ್ಟರೆ ಸಾಕು, ರಸ್ತೆ ಉದ್ದಕ್ಕೂ ಇಟ್ಟಿರುವ ಬ್ಯಾರಲ್ಗಳೇ ಸ್ವಾಗತ ಮಾಡ್ತವೆ. ಅಷ್ಟಕ್ಕೂ ಏನಾಯ್ತು? ಬ್ಯಾರಲ್ ಅಂತಂದ್ರೆ ಗೊತ್ತಾಯ್ತು, ನೀರಿಲ್ಲ. ಯಾವ ಊರು? ಮತ್ತೆ ಇವರಿಗೆ ನೀರು ಕೊಡಬೇಕಾದವ್ರು ಯಾರು? ಹ ಈ ಸ್ಟೋರಿ ನೋಡಿ.
ನಮಗೆ ನೋಡಿ, ನಮಗ ಕಷ್ಟ ಇದ್ದಾಗ ನಾವು ಕೊಯ್ನಾದಿಂದ ಮಹಾರಾಷ್ಟ್ರದಿಂದ ರಿಕ್ವೆಸ್ಟ್ ಮಾಡ್ಕೊಂಡು ಕುಡಿಲಿಕ್ಕೆ ನೀರು ನಾವು ಭೀಮಾ ನದಿಗೂ ಬಿಡಿಸ್ಕೊಂಡಿದೀವಿ, ಕೃಷ್ಣಾ ನದಿಗೂ ಬಿಡಿಸ್ಕೊಂಡಿದೀವಿ. ಅಕಸ್ಮಾತ್ ಆ ತರ ಸಿಚುವೇಶನ್ ಇತ್ತು, ನಮ್ಮಲ್ಲಿ ಸರ್ಪ್ಲಸ್ ಇತ್ತು, ಸೊ ಕುಡಿಯಲಿಕ್ಕೆ ನೀರು ಕೊಡೋದ್ರಲ್ಲಿ ತಪ್ಪೇನಿಲ್ಲ. ನನ್ನ ಮಾತಿನಲ್ಲಿ ರೈತರದಿಗೆ ನೀರು ಕೊಟ್ಟು ಉಳಿತಿದ್ರೆ ನಾವು ಕೊಟ್ರೆ ತಪ್ಪೇನಿಲ್ಲ.
ಸರ್, ನಮ್ಮ ರೈತರ ಬೇಡಿಕೆ ಏನಂದ್ರೆ ಸರ್, ಡ್ಯಾಮ್ ಹೆಚ್ಚಳ ಮಾಡೋದು.
ಹಂಗಲ್ಲ, ರೈತರ ಮನಸ್ಸು ಒಡೆದಿಲ್ಲ. ನಮಗೆ ಪ್ರತಿ ವರ್ಷಕ್ಕಿಂತ ಈ ವರ್ಷ ಹೆಚ್ಚುವರಿ ಮಳೆ ಆಗಿದೆ, ನೀರು ಹೆಚ್ಚು. ನಮ್ಮ ಬೆಳೆಗೆ ಸ್ಟ್ಯಾಂಡಿಂಗ್ ಕ್ರಾಪಿಗೆ ನೀರು ಕೊಡ್ತಕ್ಕಂಥದ್ದು ನಾವು ಮಾರ್ಚ್ ವರೆಗೆ ಮಾತ್ರ. ಮಾರ್ಚ್ ಮುಗಿದ ನಂತರ ಕುಡಿಲಿಕ್ಕೆ ನಮಗೆ ಎಷ್ಟು ನೀರು ಬೇಕು ಅಷ್ಟು ಉಳಿದು ನಮ್ಗೆ ಹೆಚ್ಚಿಗಿದ್ರೆ ಕೊಡೋದ್ರಲ್ಲಿ ಮಾನವೀಯತೆ ದೃಷ್ಟಿಯಿಂದ ತಪ್ಪಿಲ್ಲ. ಅಷ್ಟು ಮಾತ್ರ. ಅಲ್ಲ, ತೆಲಂಗಾಣ ಕಾಂಗ್ರೆಸ್ಸು, ಆಂಧ್ರ karnataka ಕಾಂಗ್ರೆಸ್ ಈ ರೀತಿ ಯಾರೇ ಆಪಾದನೆ ಮಾಡ್ತಿದ್ರೆ that is very wrong.
ಅರೆ ಇದೇನಪ್ಪ ಮನೆ ಮುಂದೆ ಹೀಗೆ ಸಾಲು ಸಾಲಾಗಿ ಡ್ರಮ್ಗಳನ್ನ ಇಟ್ಟಿದ್ದಾರಲ್ಲ ಅಂದ್ಕೊಂಡ್ರಾ? ಇಲ್ಲ ಮಾರಾಟಕ್ಕೇನಾದ್ರೂ ಇರಬೇಕು ಅಂತ ಕನ್ಫ್ಯೂಸ್ ಆದ್ರಾ? ಇಲ್ಲೇ ಇರೋದು ನೋಡಿ ಇದರ ಅಸಲಿ ಮ್ಯಾಟರ್. ದಾಹ ನೀಗಿಸಲು ಜನ ಡ್ರಮ್ಗಳ ಮೊರೆ. ಬೇಸಿಗೆಗೂ ಮುನ್ನ ನೀರಿಗಾಗಿ ಹಾಹಾಕಾರ. ರಾಜ್ಯದಲ್ಲಿ ಬೇಸಿಗೆ ಆರಂಭಕ್ಕೂ ಮುನ್ನವೇ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಕುಡಿಯಲು ನೀರಿಲ್ಲದೆ ಗ್ರಾಮೀಣ ಪ್ರದೇಶದ ಜನರು ಪರದಾಡ್ತಿದ್ದಾರೆ. ಬೊಗಸೆ ನೀರಿಗಾಗಿ ಪರಿಪರಿಯಾಗಿ ಬೇಡಿಕೊಳ್ತಿದ್ದಾರೆ. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು Yadgir ಜಿಲ್ಲೆ surapura ತಾಲೂಕಿನ yaktapura ಗ್ರಾಮದಲ್ಲಿ. ಈ ಊರಲ್ಲಿ ಹದಿನೈದು ದಿನಗಳಿಗೊಮ್ಮೆ ಟ್ಯಾಂಕರ್ ಮೂಲಕ ನೀರು ಬಿಡಲಾಗುತ್ತಂತೆ. ಇಲ್ಲಿನ ಜನ ಹನಿ ನೀರಿಗೂ ಪರದಾಡ್ತಿದ್ದಾರಂತೆ. ನೀರು ಬಿಟ್ಟಾಗಲೇ ಪಾತ್ರೆ ಪಗಡೆ ಡ್ರಮ್ಗಳಲ್ಲಿ ಸ್ಟಾಕ್ ಮಾಡಿ ಇಟ್ಟುಕೊಳ್ತಾರೆ.
ನೀರ್ ಬೇಕ್ರಿ ನಮ್ಗ, ಮತ್ತೇನು ಇದು ಇಲ್ಲ. ದಿನ ನೀರ್ ಬೇಕು ನೋಡ್ರಿ ನಮ್ಗ. ಅವ್ ನೀರ್ ಹೊಲಸು ನೀರ್ ಕುಡ್ದು ದಿನ ದವಾಖಾನಿಗ್ ಹೋಗೋದೇ ನಡ್ದದ್ರಿ ನಮಗ. ಹ್ಮ್ ಬರೇ ದವಾಖಾನಿ ದವಾಖಾನಿ ಸುರುವುದೇ ನಡ್ದದ್ರಿ. ಒಟ್ಟ ನಮ್ಗ್ ಚಲೋ ನೀರ್ ಬೇಕು ನೋಡ್ರಿ ಈಗ.
ಅಲ್ಲ, ಎಷ್ಟು ದಿನಕ್ಕೊಮ್ಮೆ ನೀರು ಬಿಡ್ತಾರಮ್ಮ?
ಇದನ್ನ ನಾಲ್ಕು ದಿನ ಎಂಟು ದಿನಕ್ಕೊಮ್ಮೆ ಬರ್ತಾರ್ರಿ, ತಿಂಗಳಿಗೊಮ್ಮೆ ಬರ್ತಾರ, ಹದಿನೈದು ದಿನಕ್ಕೊಮ್ಮೆ ಹಾಕ್ತಾರ. ಅವು ಬರೇ ಕಪ್ಪ್ಯಾಸ ಆದ ನೀರ್ರಿ. ಅವು ಸೋಸದ್ರ ಬರೇ ಒಳಗ್ ಹುಳ ರೀ.
ನೀರ್ ತಂದಾಕ ಟ್ಯಾಂಕರ್ದಾಗ ಏನಂತನ್ರಿ ಹೆಂಗ್?
ಅವು ನೀರ್ ಕಾಸಿದ್ರ ನೋಡ್ರಿ ಮ್ಯಾಲ ಅವು ನೀರ್ ಸುಟ್ಟಕ್ಕೆ ಮ್ಯಾಲ ತೇಲ್ತಾವ್ರಿ ಹುಳ. ಅಂತ ನೀರ್ ಮೈ ತಕ್ಕೊಂಡಿವ್ರಿ. ಅವ್ ಮೈ ತಕ್ಕೊಂಡಾಗ್ಯದೇನ ಮೈ ತಿಂಡಿ ಕೊಡೋದು, ಮಾರಿ ತಿಂಡಿ ಕೊಡೋದು, ಬರೇ ಇದೇ ನಡ್ದದ್ರಿ. ಅವ್ ಮೈ ತಕ್ಕೊಳಕ್ ಹತ್ತಿ ಹಿಡ್ದು ದವಾಖಾನಿಗ್ ಹೋಗೋದೇ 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 ನಡ್ದದ್ರಿ.
ಇನ್ನು ಹದಿನೈದು ದಿನಕ್ಕೊಮ್ಮೆ ನೀರು ಪೂರೈಕೆ ಆಗ್ತಿರೋದ್ರಿಂದ ಪ್ರತಿ ಮನೆಯವರು ಹತ್ತಕ್ಕೂ ಹೆಚ್ಚು ಬ್ಯಾರೆಲ್ಗಳನ್ನು ತಂದು ನೀರು ತುಂಬಿಸಿಕೊಂಡಿದ್ದಾರೆ. ನೀರು ಬಿಟ್ಟಾಗ ಮಾತ್ರ ಈ ಗ್ರಾಮಸ್ಥರು ಸ್ನಾನ ಮಾಡುವುದು. ಹದಿನೈದು ದಿನಕ್ಕೆ ಸಾಕಾಗುವಷ್ಟು ನೀರು ತುಂಬಿ ಮನೆ ಮುಂದೆ ಹಾಗೂ ರಸ್ತೆ ಪಕ್ಕದಲ್ಲಿ ಇಡ್ತಿದ್ದಾರೆ.
ನೀರ್ ಬೇಕ್ರಿ ಸರ್ ನಮ್ಗ, ಎರಡು ದಿನ ಕಮ್ಮಿನೂ ಬ್ಯಾಡ್ರಿ, ದಿನ ನೀರ್ ಬೇಕಾದ್ರ ತಂದಾಕ್ರಿ. ಇಪ್ಪತ್ತಿನ ತಿಂಗಳಿಗೆ ಹಾಕ್ತಾರ ನೋಡ್ರಿ ನೀರ್. ಮತ್ತೆ ಹಿಂಗೇನ್ರಿ ಜೀವನ ತೆಗದಿಲ್ರಿ, ಏನು ನೀರಿಲ್ರಿ. ಸತ್ ಮನ್ಯಾಗ ಬಾಳ ಬಾಳ ಇದಾದ್ರಿ ನಮ್ಗ. ದನಕರಿಗೆ ಏನ್ ಮಾಡ್ಬೇಕ್ರಿ? ಬಾಳಿಲ್ಲ, ಒಂದ್ ಬಾಯಿ ಇಲ್ರಿ, ಏನಿಲ್ರಿ, ಬಾಳ ಕಷ್ಟ ಆಗ್ಯದ ನೋಡ್ರಿ. ಮತ್ ನಮಗ್ ನೀರ್ ಬೇಕಂತ ಯಾಕೆ ಕೇಳಕತ್ತೀರಿ?
ಈ ಗ್ರಾಮದಲ್ಲಿ ಒಂದು ಬಾಲಕಿಯರ ಹಾಸ್ಟೆಲ್ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರವಿದೆ. ಹಾಸ್ಟೆಲ್ನಲ್ಲಿ ನೀರು ಇಲ್ಲದೆ ಇರುವುದರಿಂದ ವಿದ್ಯಾರ್ಥಿನಿಯರು ಬಯಲು ಶೌಚಕ್ಕೆ ಹೋಗ್ತಾರೆ. ಬಯಲು ಶೌಚಕ್ಕೆ ಹೋದಾಗ ಗಂಡ್ಮಕ್ಕಳು ಇರ್ತಾರೆ, ಭಯ ಆಗುತ್ತೆ ಅಂತಿದ್ದಾರೆ ವಿದ್ಯಾರ್ಥಿನಿಯರು.
ನಮ್ಮ ಹಾಸ್ಟೆಲ್ನಾಗ ನೀರಿಲ್ಲ, ಕುಡಿಯೋಕಿಲ್ಲ, ಜಳಕ ಮಾಡೋಕ್ಕಿಲ್ಲ, ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ಸಮೇತ ನೀರಿಲ್ಲ. ಹೊರಗೆ ಹೋಗ್ತೀವಿ, ಅದ್ರ ಸಲುವಾಗಿ ಹೊರಗೆಲ್ಲ ಗಂಡು ಮಕ್ಳು ಅವ್ರು ಇರ್ತಾರೆ.
ನಮ್ಮಲ್ಲಿ ಹಾಸ್ಟೆಲಲ್ಲಿ ನೀರಿನ ಸಮಸ್ಯೆ ಭಾಳ ಐತ್ರಿ. ಜಳಕ ಮಾಡಕ್ ನೀರ್ ಇಲ್ರಿ, ಮತ್ತು ಕುಡಿಯಾಕ ಸಮೇತ ನೀರ್ ಫಿಲ್ಟರ್ ನೀರ್ ತರ್ತಾರ್ರಿ. ಮತ್ತ್ ಜಳಕ ಮಾಡಿದ್ರ ಒಂದು ಒಂದ್ ವಾರಕ್ಕೊಮ್ಮೆ ಮಾಡ್ಬೇಕ್ರಿ, ಮತ್ತ್ ದಿನಾಲು ಮಾಡಂಗಿಲ್ರಿ ಜಳಕ ರೀ. ಮತ್ತೆ ಟಾಯ್ಲೆಟ್ ಕೂಡ ಹೊರಗ್ ಹೋಗ್ಬೇಕ್ರಿ, ಬಾತ್ರೂಮ್ದಾಗ ಹೋಗಂಗಿಲ್ಲ ರೀ.
ನೀರಿನ ಸಮಸ್ಯೆ ಪರಿಹರಿಸುವಂತೆ ಅದೆಷ್ಟೋ ಬಾರಿ ಸ್ಥಳೀಯ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆಯಂತೆ. ಇಷ್ಟಾದ್ರೂ ಕೂಡ ಯಾರು ಕ್ಯಾರೆ ಅಂತಿಲ್ವಂತೆ. ಬೇಸಿಗೆ ಆರಂಭದಲ್ಲಿ ನಮಗೆ ಈ ಪರಿಸ್ಥಿತಿ ಎದುರಾದ್ರೆ ಇನ್ನು ಬೇಸಿಗೆಯನ್ನ ಕಳೆಯೋದು ಹೇಗಪ್ಪ ಅಂತ ಜನ ಕಣ್ಣೀರಿಡ್ತಿದ್ದಾರೆ. ನಾಗರಾಜ್ ಮಗದುಮ್ಮ, republic Kannada, Yadgir.
ನೋಡಿ, ಈ ಯಾದಗಿರಿ ಸ್ಟೋರಿ ನಾವೇ ಒಂದು ಸ್ಟೋರಿ ಮಾಡಿದ್ವಿ ಈ ಹಿಂದೆ. ಪ್ರಭು ಚವ್ಹಾಣ್ ಸಚಿವರಾಗಿದ್ರು, ಸಣ್ಣ ನೀರಾವರಿ ಸಮಥಿಂಗ್. ಎರಡು ಸಾವಿರ ಕೋಟಿ ಬಿಡುಗಡೆ ಆಗಿತ್ತು ಬಿಜೆಪಿ ಗವರ್ಮೆಂಟ್ ಅವಧಿಯಲ್ಲಿ. ಎರಡು ಸಾವಿರ ಕೋಟಿ ಬಿಡುಗಡೆ ಆಗಿತ್ತು. ಕ್ಯಾಬಿನೆಟ್ ನಿರ್ಧಾರ. ಆ ದುಡ್ಡು ಎಲ್ಲಿಗೋಯ್ತು ಗೊತ್ತಿಲ್ಲ, ದೇವರಣೆ ಗೊತ್ತಿಲ್ಲ. ಅಥವಾ ಕೆಲಸ ಆಗ್ತಾ ಇದೆಯಾ ಅಥವಾ ಅರ್ಧಂಬರ್ಧ ಇದೆಯಾ. ಎರಡು ಸಾವಿರ ಕೋಟಿ ಯಾದಗಿರಿಗೆ ಕೇಂದ್ರ ಸರ್ಕಾರದ ಎರಡು ಯೋಜನೆ ಇದೆ. ಒಂದು ಹರ್ ಘರ್ ಬಿಜಿಲಿ, ಹರ್ ಘರ್ ಪಾನಿ. ಹರ್ ಘರ್ ಬಿಜಿಲಿ, ಹರ್ ಘರ್ ಪಾನಿ. ನನಗೆ ಈ ಹರ್ ಘರ್ ಪಾನಿ ಅದು ಕ್ಲಿಕ್ ಆಗಿದೆಯೋ ಕ್ಲಿಕ್ ಆಗಿಲ್ಲೋ ಗೊತ್ತಿಲ್ಲ ನನಗೆ. ಈಗ ಪಕ್ಕದ ತೆಲಂಗಾಣಕ್ಕೆ ನೀರು ಬಿಟ್ಟಿದ್ದಾರೆ. ಇಲ್ಲಿ ನೀರು ಕೊಡಿಸುವಂತ ಯೋಗ್ಯತೆ ಇವರಿಗಿಲ್ಲ. ಅಂದ್ರೆ ಇವರು ಅದೇ ಪಕ್ಷದ ಹೇಳಬೇಡಿ ಅಂತಾರೆ ಅವರು. ಆಯ್ತು, ನಾವು ಹೇಳಲ್ಲ, ನಮ್ಮವ್ರಿಗೆ ನೀರಿದೆಯಾ? ಈ ಏತ ನೀರಾವರಿ ಯಾವ್ದು ಗೊತ್ತಾ? ಏತ ನೀರಾವರಿ ಯೋಜನೆ ಒಂದು ಬಂತಲ್ಲ ಮಂಗಳೂರು ಭಾಗದಲ್ಲಿ, ಅಂದ್ರೆ ಚಿಕ್ಕಬಳ್ಳಾಪುರಕ್ಕೆ ಮತ್ತು ಕೋಲಾರಕ್ಕೆ ನೀರುಣಿಸುವ ಯೋಜನೆ. ಆ ಸಂದರ್ಭದಲ್ಲಿ ಅಲ್ಲಿ ಅಲ್ಲಿಯ ನೀರನ್ನು ಹಾಳು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ದಕ್ಷಿಣ ಕನ್ನಡ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಅದು ಚರ್ಚೆ ಆಗಿತ್ತು. ಆದ್ರೆ ರಾಜಕಾರಣಿಗಳು ಅವ್ರು ಬಂದಾಗ ಒಂದು ಪ್ಲೇಟ್, ಇವ್ರು ಬಂದಾಗ ಒಂದು ಪ್ಲೇಟ್, ಒಳ್ಳೆ ದೋಸೆ ತರ ಮಾಡಿದ್ರು. ಕಾಂಗ್ರೆಸ್ ಟೀಕೆ ಮಾಡಿತ್ತು, ಬಿಜೆಪಿ ಟೀಕೆ ಮಾಡಿತ್ತು, ಅವ್ರವ್ರು ಬಂದಾಗ ಎಲ್ಲ ಸರಿಯಾದ್ರು. ಆದ್ರೆ ಶ್ರೀನಿವಾಸಪುರದ ಮಾಜಿ ಶಾಸಕ ಅಥವಾ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಒಂದು ಮಾತನ್ನು ಹೇಳ್ತಾ ಇದ್ರು. ಆ ಮಾತು ಮಾತ್ರ ಬಹಳ ದುಃಖ ಆಗ್ತಾ ಇತ್ತು ಹೇಳಿದಾಗ. ನೋಡ್ರಪ್ಪ, ನೀವು ಅಲ್ಲಿ ಆ ಭಾಗದ ನೀರು, ಏತ ನೀರಾವರಿ ಯೋಜನೆ ನೀರೇನಿದೆ, ನೀವು ತೊಳ್ಕೊಂಡು ಬಿಟ್ಟ ನೀರು ನಮ್ಗೆ ಕೊಟ್ರು ಅಂತ ಕೇಳಿದ್ರು, ನಾವು ಸರಿ ಮಾಡ್ಕೋತೀವಿ. ಆಮೇಲೆ ರಮೇಶ್ ಕುಮಾರ್ ಅಂತವರು ಅಲ್ಲಿಗೆ ಎಚ್ ಎನ್ ವ್ಯಾಲಿ ಯೋಜನೆ ಇರಬೇಕು, ಎಚ್ ಎನ್ ವ್ಯಾಲಿ ಯೋಜನೆ ಮುಖಾಂತರ ನೀರು ತರಿಸಿದ್ರು. ಅದಕ್ಕೂ ತುಂಬಾ. ಆಮೇಲೆ ನಮ್ಮವ್ರಿಗೆ ಗೊತ್ತಲ್ಲ, ಈ ಉಪೇಂದ್ರ ಪಿಕ್ಚರ್ ಹೇಳಿದಾಗ India is great, India's tradition is great, India's culture is great, ಎಲ್ಲವೂ ಗ್ರೇಟ್, ಬಟ್ ಇಂಡಿಯನ್ಸ್.